ಕನ್ನಡತಿ ನೀ ಯಾಕೆ ಹಿಂಗಾಡ್ತಿ?
ರಚ್ಚೋನ್. ಎರ ರಚ್ಚೋನ್ ಜಚಿ ರಚ್ಚೋನ್. ಅಳ್ತಾಳ ಅಕ್ಕ. ಎದ ಎದ ಅನ್ನು, ಎದ ಅಕ್ಕ ಅನ್ನು. ಎಲ್ಲಿಗೆ?
ಜೊತೆ ಪಟ್ಟಣ ಸ್ಟಾರ್ಟ್ ಮಾಡ್ತೀನಿ. Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪಟ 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 ಅಂತ ಹೇಳಿ ನಿಧಾನಕ್ಕೆ ಬರೋಣ. Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾವಿವತ್ತು ನಮ್ಮ ದೇವ್ರದ್ದು ಪ್ರತಿಷ್ಠಾಪನೆ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಕೆರೆ ಹತ್ರ ಗಂಗಮ್ಮನ ಮಾಡಿಸ್ಕೊಂಡೋಗಿ ಆಮೇಲೆ ಅಲ್ಲಿ ಊರಲ್ಲಿನೂ ಪೂಜೆ ಮಾಡ್ತಾರೆ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ತೋರಿಸ್ತೀನಿ ನಾನು ನಿಮಗೆಲ್ಲ ಹೆಂಗೆ ಹೆಂಗೆ ಪೂಜೆ ಮಾಡಿಸ್ತೀವಿ, ಏನು ಎತ್ತ ಎಲ್ಲ ಅಂತ.
ನಮ್ಮ ದೇವ್ರದ್ದು ಪ್ರತಿಷ್ಠಾಪನೆ ಇತ್ತು, ಕೂಡ್ಲಿಗೆ ಹೋಗಬೇಕಿತ್ತು. ನಾವು ಮನೆ ಹತ್ರ ರೆಡಿ ಆಗೋದು ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಕೂಡ್ಲಿಗೆ ಬಂದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ತಿಂಡಿ ಕೂಡ ತಿನ್ನಲಿಲ್ಲ. ಜ್ಯೋತಿ ಹೇಳಿದ್ಲು, ಬೇಡ ಗಂಗಮ್ಮನ ಒಂದು ತಲೆ ಮಾಡೋಣ ಅಂದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ತಿಂಡಿ ಮಾಡಿದ್ರಂತೆ. ಅಲ್ಲಿ ಗೊತ್ತಿರಲಿಲ್ಲ ನಮಗೆ ತಿಂಡಿ ತಿನ್ಕೊಂಡು ಹೋಗಬೇಕು, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೂ ಹಂಗೆ ಹೋದ್ವಿ ನಾವು. ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಜಶುಗೂ ರಚ್ಚುಗೂ ಇಬ್ಬರಿಗೂ ಊಟ ಮಾಡಿಸ್ಲಿಲ್ಲ, ಹಂಗೆ ಕರ್ಕೊಂಡು ಹೋದ್ವಿ. ನಾವು ಹೋದಾಗ ಇನ್ನೂ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ನಮ್ಮಪ್ಪ ನೋಡಿದ್ರೆ ಪೂಜೆನೇ ಸ್ಟಾರ್ಟ್ ಆಗೋಗೈತೆ ಅನ್ನಂಗೆ ಆಡ್ತಿತ್ತು. ಆದ್ರೂ ಬಂದ್ವಿ, ಎಲ್ಲರೂ ಬಂದು ಕೂತಿದ್ರು. ನಾನು ನಮ್ಮ ಜ್ಯೋತಿಗೆ ಜೊತೆ ಇಂಟ್ರೋ ತಗೋ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾಯಿದ್ದೆ.
ವಿಡಿಯೋ ಸ್ಟಾರ್ಟ್ ಮಾಡಿ, ನಂದು ಸ್ಟಾರ್ಟ್ ಮಾಡಿ, ನೀ ಸ್ಟಾರ್ಟ್ ಮಾಡಿ ಜೊತೆ. ನಾನು ಹೆಂಗೆ ಹೇಳ್ತೀನಿ ಹೇಳು ಜೊತೆ, ಹೇಳು ಜೊತೆ. ಹಾಯ್, ನಾನು ಹೇಳ್ಕೊತೀನಿ ಹೇಳು. Hi, welcome back to Anuloki YouTube. ನೀನು ಹೇಳು, ಹೇಳೆ ನೀನು ಹೇಳು, ಪರವಾಗಿಲ್ಲ ಹೇಳು ನೀನು. ಇಲ್ಲಿ ಬಂದಿದ್ದೀವಿ ಕೂಡ್ಲಿ ಹತ್ರ. ಈ ಕಡೆ ಸೊಸೆಯರು, ಆ ಕಡೆ ಸೈಡು ಹೆಣ್ಮಕ್ಳು ಕೂತ್ಕೊಂಬೋದು. ನಾವು ಹೆಣ್ಮಕ್ಳು ಆ ಕಡೆ ಕೂತ್ಕೋಬೇಕಿತ್ತು, ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕೂತಿದ್ದೀವಿ. ಇಲ್ಲಿ ದೇವರಿಗೆಲ್ಲ ರೆಡಿ ಮಾಡ್ತಿದ್ದಾರೆ.
ಈಗೆಲ್ಲ ಈ ಥರ ಸೋಬಾನ ಪದ ಕೇಳೋದೇ ಅಪರೂಪ ಆಗಿಬಿಟ್ಟಿದೆ.
ಜಲದಿಗೆ ಗಂಗೆಯ ಪಾಲಿಸಯ್ಯ.
ಸೋಬಾನ ಪದದ್ದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ನಮ್ಮ ಅಜ್ಜಿ ನನ್ನ ಪಕ್ಕದಲ್ಲೇ ಕೂತಿತ್ತು. ಅದಕ್ಕೆ ತೋರಿಸ್ಬಿಡೋಣ ಅಂಥೇಳಿ ನಮ್ಮ ಅಜ್ಜಿನ ಕರೆದೆ.
ಇಲ್ಲಿ ನಮ್ಮ ಅಮ್ಮ ಮತ್ತು ಮಮತಕ್ಕ, ಶಶಿ ಅಕ್ಕ ಎಲ್ಲ ಕೂತಿದ್ರು. ಧನುಷ್ ಜಶು ನಿಂತ್ಕೊಂಡಿದ್ಲು, ಹಾಗೆ ವೀಡಿಯೋ ಮಾಡಿಕೊಂಡೆ. ನಾನು ತುಂಬ ಚಿಕ್ಕವಳಿದ್ದಾಗ ಒಂದು ಸರಿ ಪ್ರತಿಷ್ಠಾಪನೆ ಮಾಡಿಸಿದ್ರು. ಅದು ಅಷ್ಟು ನೆನಪಿಲ್ಲ. ನಾನು 1ನೇ ಕ್ಲಾಸ್ ಇಲ್ಲ 2ನೇ ಕ್ಲಾಸ್ ಇರ್ಬೋದು ಅವಾಗ ಮಾಡಿಸಿದ್ದು. ನಾನಲ್ಲಿ ಓಡಾಡ್ತಾ ಇದ್ದಿದ್ದು ಮಾತ್ರ ನನಗೆ ನೆನಪೈತೆ, ಅಂದರೆ ಈ ದೇವರಿಗೆ ಹಿಂಗೆ ಓಡಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಗಂಗಮ್ಮನ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ರು. ನಾನು ನಿಮಗೆ ಗಂಗಮ್ಮನ ಪೂಜೆದು ರಾ ಕ್ಲಿಪ್ಪೇ ಹಾಕ್ತೀನಿ, ಹಾಗೆ ನೋಡ್ಕೊಳ್ಳಿ.
ತದೇವ ಲಗ್ನಂ ಸುದೇವ ತಾರಾಬಲಂ ಚಂದ್ರಂ ತದೇವ ವಿದ್ಯಾ.
ಗಂಗಮ್ಮನ ಪೂಜೆಗೆ ಎಷ್ಟೊಂದು ಜನ ಹೆಣ್ಮಕ್ಳೆಲ್ಲ ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಹಿಂದೆಯೇ ಕೂತಿದ್ರು. ನಾವು ಸ್ವಲ್ಪ ಜನ ಮಾತ್ರ ಮುಂದೆ ಬಂದು ನಿಂತ್ಕೊಂಡು ಪೂಜೆ ಮಾಡೋಣ ಅಂತೇಳಿ ನಿಂತಿದ್ವಿ. ನಾವೆಲ್ಲ ಅವ್ರು ಹೇಳ್ದಂಗೆ ಅಕ್ಷತೆ ಹಾಕೋದು, ಕುಂಕುಮ ಹಾಕೋದು, ಅರಿಶಿನ ಹಾಕೋದು, ಈ ಥರ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ವಿ. ನಮ್ಮದೆಲ್ಲ ಆದಮೇಲೆ ಒಬ್ಬೊಬ್ಬರೇ ಬಂದು ದೇವ್ರಿಗೆ ಪೂಜೆ ಮಾಡಿದ್ರು, ಗಂಗಮ್ಮನ ಮಾಡಿದ್ರು. ನಾವು ಗಂಗಮ್ಮನ ಮಾಡೋ ಅಷ್ಟೊತ್ತಿಗೆ ದೇವರಲ್ಲೇ ರೆಡಿಯಾಗಿತ್ತು.
ಇಲ್ಲ, ರಜಾ ಕೊಡಲ್ಲ.
ಇಲ್ಲಿ ಎಲ್ಲ ಪಲಾರಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಒಬ್ಬರ ಕೈಲೇ ಆಗಲ್ಲ ಅಂತೇಳ್ಬಿಟ್ಟು ಎಲ್ಲರೂ ಒಂದೊಂದು ಕೈ ಹಾಕಿ ಬೇಗ ಬೇಗ ಮುಗಿಸ್ಬಿಟ್ವಿ ಕೆಲಸನ ಎಲ್ಲ.
ಅಕ್ಷರಂ ಸಮರ್ಪಯಾಮಿ. ತತ್ಸುವರ್ಣಂ ಹಿರಣ್ಯ ಭವತು ತತ್ಸುವರ್ಣತ್ ಹಿರಣ್ಯತ್ ಜನ್ಮ ವೇದ ಏವಂ ಸುವರ್ಣ ಸುವರ್ಣಃ.
ಅಲ್ಲಿ ಇನ್ನೂ ಪೂಜೆ ನಡೀತಾ ಇತ್ತು. ನಮ್ಮ ದುದ್ದಿ ಊಟ ಮಾಡಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಹಶ್ವು ಅಂತ ಹೇಳ್ತಾ ಇದ್ಲು ನನ್ನ ಹತ್ರ ಬಂದು.
ಅಜ್ಜಿರು ಅಡ್ಡಾಡ್ತಾರಲ್ಲ ಈ ಕಡೆ.
ಇಲ್ಲೆಲ್ಲ ದೃಷ್ಟಿ ತೆಗಿತಾರೆ ದೇವರಿಗೆ, ಹೋಗ್ರಿ ಸೈಡಿಗೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳನ್ನೆಲ್ಲ ಕಳಿಸಿದ್ರು. ನಾವು ಸೈಡಿಗೆ ಬಂದಿದ್ವಿ. ಈ ಕಳಸನ ನಾನು ಚಿಕ್ಕವಳಿದ್ದಾಗ ತುಂಬ ಸರಿ ಹೊತ್ಕೊಂಡಿದ್ದೀನಿ. ಈಗ ಈ ಕಳಸನ ನನ್ನ ತಂಗಿನೇ ಹೊತ್ಕೊಂಡಿದ್ಲು. ಅವಳಿನ್ನೂ ಚಿಕ್ಕವಳು, ಅವಳಿಗೆ ಜಾಸ್ತಿ ಹೊತ್ತು ಹೊತ್ಕೊಳ್ಳೋಕ್ಕಾಗಲಿಲ್ಲ ಕಳಸನ. ಅವಳು ನೆಕ್ಸ್ಟು ಇನ್ನೂ ಯಾರೋ ಬೇರೆ ಹುಡುಗಿ ಒಂದು ಹೊತ್ಕೊಂಡಿತ್ತು. ಇಲ್ಲಿ ಕಳಸನ ನನ್ನ ತಂಗಿ ಮೇಲೆ ಹೊರಿಸಿದ್ರು. ಅಲ್ಲೇ ದೇವ್ರನ್ನೂ ನಮ್ಮ ದೊಡ್ಡಪ್ಪರೆಲ್ಲ ಎತ್ಕೊಂಡು ಬಂದರು ಹೊರಗಡೆ. ಚಿಕ್ಕವಳಿದ್ದಾಗ ಕಳಸ ಹೊತ್ಕೋಬೇಕಾದ್ರೆ ನನ್ನ ಕಳಸ ಹಿಡ್ಕೊಳ್ಳೋಕ್ಕೆ ನಮ್ಮಪ್ಪರ ಅಕ್ಕ ಹಿಡ್ಕೊಳ್ಳೋದು ಈ ಥರನ. ನಾನು ಇನ್ನೂ ಚಿಕ್ಕವಳು, ಎಲ್ಲಿ ಬಿಟ್ಬಿಡ್ತೀನೋ ಅನ್ನೋ ಭಯಕ್ಕೆ ಅವರಿಗೆ. ದೇವ್ರನ್ನ ಗಂಗಮ್ಮನ ಸುತ್ತ 3 ರೌಂಡ್ ಹಾಕ್ಸಿದ್ರು ಇಲ್ಲಿ. ಎಲ್ಲ ಪೂಜೆ ಮುಗೀತು. ದೇವ್ರನ್ನ ಊರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಫಸ್ಟು ಕೂಡ್ಲಿ ಹತ್ರ ಇಲ್ಲೇ ದೇವಸ್ಥಾನ ಇತ್ತು ಸ್ವಲ್ಪ ಮುಂದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಊರಿಗೆ ಹೊರಡೋದೆ. ಹೇಳಿದ್ರು ನಡ್ಕೊಂಡು ಬರ್ತೀವಿ ಅಂತ ಅಂದರು, ಬಟ್ ಏನೋ ಆಗಲಿಲ್ಲ ಅನಿಸುತ್ತೆ, ಗಾಡೀಲೇ ತಂದ್ವಿ ಅಂತ ಅಂದರು. ನಂಗೆ ನೀಟಾಗಿ ಅದು ಗೊತ್ತಿಲ್ಲ. ನಾನು ಮತ್ತು ನಮ್ಮ ಧನು ಪೂಜೆ ಮುಗೀತು ಅಂತೇಳ್ಬಿಟ್ಟು ಹೊರಟ್ವಿ ನಾವು. ಸ್ಕೂಟಿ ತೊಳೆದು ಅದಕ್ಕೆ ಬಾ ಹೋಗೋಣ, ಅವರೆಲ್ಲ ಟೆಂಪೋ ಇತ್ತು, ಟೆಂಪೋದಲ್ಲೇ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಧನುನ ಕರ್ಕೊಂಡು ಹೊರಟೆ. ನಾನು ಜಶುನ ಅಮ್ಮ ಹತ್ರನೇ ಬಿಟ್ಟು ಬಂದಿದ್ದೆ, ಕರ್ಕೊಂಬ ಅಂಥೇಳಿ. ನಮ್ಮ ಅತ್ತೆನೂ ಇತ್ತು, ಅವರೇ ಕರ್ಕೊಂಬಂದರು ಅವನ್ನ. ಹೊಟ್ಟೆ ಜಾಸ್ತಿ ಹಸ್ವಾಗಿದ್ರಿಂದ ಬಂದ್ವಿ ಊಟಕ್ಕೇ ಡೈರೆಕ್ಟು. ನಾನು ಜಶು ಅಪ್ಪ ಹಂಗೆ ಒಂದು ಸೈಡ್ ಸೀಟ್ ಸಿಕ್ತು. ಅಮ್ಮ, ಮಿತು, ಧನು ಮತ್ತು ಶಶಿ ಅಕ್ಕರೆಲ್ಲರಿಗೂ ಒಂದು ಸೈಡ್ ಸೀಟ್ ಸಿಕ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಸ್ವಾಮೀಜಿ ಬಂದಿದ್ದರು, ಅವರು ಪ್ರವಚನ ಮಾಡ್ತಿದ್ರು. ಪ್ರವಚನ ಕೇಳಿಸ್ಕೊಳ್ತಾ ಕೂತಿದ್ರು. ನಾವಷ್ಟೊತ್ತಿಗೆ ಹೋಗಿ ಬರೋಣ ಮನೆ ಹತ್ರ, ಪೂಜೆ ಸಾಮಾನು ದೇವ್ರಿಗೆ ಪೂಜೆ ಮಾಡೋದನ್ನು ತರೋಣ ಅಂತೇಳ್ಬಿಟ್ಟು ಹೋಗಿ ತರೋ ಅಷ್ಟೊತ್ತಿಗೆ ಹೆಣ್ಮಕ್ಳನ್ನೆಲ್ಲ ಕರೀತಾಯಿದ್ರು, ಮಡ್ಲಕ್ಕಿ ಕೊಡ್ತಾರೆ ಬನ್ನಿ ಅಂತ ಹೇಳ್ಬಿಟ್ಟು ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾಯಿದ್ರು. ನಾವು ಬರೋ ಅಷ್ಟೊತ್ತಿಗೆ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಕೊಟ್ಬಿಟ್ಟಿದ್ರು. 100 ಜನದ ಮೇಲೇ ಹೆಣ್ಮಕ್ಳು ಬಂದಿದ್ದರು. ಎಲ್ರಿಗೂ ಸೀರೆ ತಂದಿದ್ದರು ಮಡ್ಲಕ್ಕಿ ಒಯ್ಯೋಕ್ಕೆ. ನಾನು ನಮ್ಮ ಅಕ್ಕಂಗೆ ಹೇಳ್ಕೊಡ್ತಾಯಿದ್ದೆ ಮಡ್ಲಕ್ಕಿನ ಈ ಥರ ಇಟ್ಕೋಬೇಕು ಅಂತ ಹೇಳಿ. ನನಗೆ ಯಾರೋ ಹೇಳ್ಕೊಟ್ರು, ನಾನು ನಮ್ಮ ಅಕ್ಕಂಗೆ ಹೇಳ್ಕೊಟ್ಟೆ ಅಷ್ಟೇ. ಇಲ್ಲಿ ನಮ್ಮ ದೊಡ್ಡಮ್ಮನೇ ಅರಶಿನ ಕುಂಕುಮ ಎಲ್ಲ ಕೊಟ್ಟು ಮಡ್ಲಕ್ಕಿ ಒಯ್ತಾಯಿದ್ರು. ಐದೈದು ಜನಕ್ಕೆ ಕೂರಿಸ್ಬಿಟ್ಟು ಮಡ್ಲಕ್ಕಿ ಒಯ್ತಾಯಿದ್ರು. ನಮ್ಮ ಜ್ಯೋತಿ ಬೇಗ ಹೋಗಿ ಕೂತ್ಬಿಟ್ಲು, ಅವಳಿಗೆ ಸೀಟ್ ಸಿಕ್ತು ಅಂತೇಳಿ ಫಸ್ಟ್ ಅವಳಿಗೆ ಒಯ್ಸ್ಕೊಂಡು ಬಂದಳು. ನೆಕ್ಸ್ಟ್ ನಾನು ಮತ್ತು ನಮ್ಮ ಸೌಮ್ಯಕ್ಕ ಜೊತೆಲೇ ಕೂತ್ಕೊಂಡು ಮಡ್ಲಕ್ಕಿನ ಒಯ್ಸ್ಕೊಂಡ್ವಿ.
ಎಷ್ಟು ಇರಿಟೇಟ್ ಮಾಡ್ತೀಯ ಮಿಥುನ್. ಹಾ, ಬರ್ರಿ, ಕೇಳಿ ಕೇಳಿ ವಿಡಿಯೋ ಮಾಡಿಸ್ಕೊಂತಾನೆ ಗೈಸ್. ನೀನೇ ಏನೋ ಕಂದಲ್ಲಿ.
ಓಜುಗುಂಟೆ ಗ್ರಾಮಸ್ಥರಲ್ಲಿ ಸವಿನಯ ಪ್ರಾರ್ಥನೆ. ಬಂಧುಗಳೇ, ಶ್ರೀ ಓಜುಗುಂಟೆ ಲಕ್ಷ್ಮೀದೇವಿ ಕಾರ್ಯಕ್ರಮ ಯಶಸ್ವಿಯಾಗಲು ತಾವೆಲ್ಲರೂ ಗ್ರಾಮಸ್ಥರು ಕಾರಣಕರ್ತರಾಗಿದ್ದಾರೆ. ತಾವು ತನು ಮನ.
ದೇವಸ್ಥಾನದ ಹತ್ರ ಮಡ್ಲಕ್ಕಿ ಸೀರೆ ಎಲ್ಲ ಈಸ್ಕೊಂಡು ಮನೆ ಹತ್ರ ಬಂದ್ವಿ ನಾನು ಜಶು. ಜ್ಯೋತಿ ನಾನು ಬೆಂಗಳೂರಿಗೆ ಹೊರಡ್ತೀನಿ ಅಂದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳಿಗೆ ಬಾಯ್ ಹೇಳಿ ನಾನು ನಮ್ಮ ದೊಡ್ಡಮ್ಮರ ಮನೆ ಹತ್ರ ಬಂದೆ. ನಂದು ಯಾಕೋ ಯೂಟ್ಯೂಬ್ದು ಸೆಕೆಂಡ್ ಸ್ಟೆಪ್ ಯಾರು ಬರ್ತಿತ್ತು ನೋಡು ಯಾಕೆ ಅಂತೇಳ್ಬಿಟ್ಟು ರಕ್ಷಿತ್ ತೋರ್ಸೋಣ ಅಂತ ಹೋಗಿದ್ದೆ. ಅವನು ನೋಡ್ದ, ಎಲ್ಲ ಸರಿ ಇದೆ, ಯಾಕೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಮಾಡಿಕೊಟ್ಟಿದ್ದಾನೆ, ನೋಡೋಣ ಸೆಕೆಂಡ್ ಸ್ಟೆಪ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಮನೆಗೆ ಬಂದ್ವಿ ಶಿರಾಕ್ಕೆ. ಕಾರ್ತಿ ಶಿರಾಕ್ಕೆ ಹೋಗ್ತೀನಿ ಅಂದಿದ್ದ, ಅದಕ್ಕೆ ಅಲ್ಲಿಂದ ಅವನ ಹತ್ರನೇ ಬಿಡಿಸ್ಕೊಂಡ್ವಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಹಾ, ಜನ ಜನ ತೆಗಿ ಹೇಳ್ಕೊಡ್ತೀನಿ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಯಾಕೆ ಅಳೋದು?